ನಮಸ್ಕಾರ ವೀಕ್ಷಕರೇ, ಇವತ್ತು ಹೊಸ ಥರದ ಒಂದು ವಿಡಿಯೋ. ಅಂದರೆ ಲೈಕ್ ನಾವು ಬರೀ ಸ್ಟಾಕ್ಸ್ ಅಷ್ಟೆಲ್ಲ ಇಂಪಾರ್ಟೆಂಟು. ಸ್ಟಾಕ್ ಮಾರ್ಕೆಟಲ್ಲಿ ನಾವು ಒಳ್ಳೆ ದುಡ್ಡು ಮಾಡಬೇಕಂತಂದರೆ ನಾವು ಯಾವ್ದಾರು ಒಂದು ಕಂಪ್ನಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಆ ಕಂಪ್ನಿಯ ಫಾಲೋ ಅಪ್ ಮಾಡ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಲೈಕ್ ಫಾರ್ ಎಕ್ಸಾಂಪಲ್, ಈಗ ನಾವೇನಾದ್ರು ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂದರೆ ನಾವು ಒಂದು ಕಂಪ್ನಿ ಅಥವಾ ನಾವೊಂದು ಸ್ವಂತ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಡೈಲಿ ನಾವು ಹೆಂಗೆ ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಇರ್ತೀವೋ ಆ ಥರ ನೀವು ಯಾವ್ದಾರು ಒಂದು ಕಂಪ್ನಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಂದರೆ ಅದು ನಿಮ್ಮ ಕಂಪ್ನಿ, ಅಂದರೆ ನೀವು ಅದಕ್ಕೆ ಪಾಲ್ದಾರರಿದ್ದಾಗೆ. ಹಾಗಾಗಿ ಪ್ರತಿಯೊಂದು ಅಪ್ಡೇಟ್ಸನ್ನು ನೀವು ತಗೊಳ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಸೊ ತುಂಬ ನೆಗೆಟಿವ್ ಆದಾಗ ಅದರಿಂದ ಎಕ್ಸಿಟ್ ಆಗ್ತಕ್ಕಂಥದ್ದು, ಪಾಸಿಟಿವ್ ಆದಾಗ ಆ್ಯಡ್ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಇನ್ಫಾರ್ಮೇಷನ್ ನೀವು ತಗೊಳ್ಳೇಬೇಕಾಗುತ್ತೆ. ಹಾಗಾಗಿ ಸ್ಟಾಕ್ ಮಾರ್ಕೆಟಲ್ಲಿ ನಾವು ಬರೀ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ, ಅಪ್ಡೇಟೆಡ್ ಇರೋದು ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇವತ್ತು ಒಂದಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಗಳಿದ್ದಾವೆ, ಅವನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಬೋನಸ್ ಕೊಡ್ತಾ ಇದ್ದಾರೆ. ಯಾವುದು ಬೋನಸ್ ಕೊಡ್ತಾ ಇರೋದು ಅಂತಂದರೆ ನಿಮಗೆಲ್ಲ ಭಾಳ ಜನರಿಗೆ ಇದು ಗೊತ್ತಿಲ್ಲ. ಏನಕ್ಕೆ ಅಂತಂದರೆ the board of the National Stock Exchange of India NSE has fixed the record date for its bonus issue of shares at its board meeting on Tuesday, September 17. ತುಂಬ ಜನರಿಗೆ ಅನಿಸ್ತಾ ಇದೆ, ಇದೇನಪ್ಪ NSE shares bonus ಕೊಡ್ತಾ ಇದ್ದಾರೆ, ಬಟ್ NSE shares ಮಾರ್ಕೆಟಲ್ಲಿ ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಅವೈಲೇಬಲ್ ಇಲ್ಲ. ಎಸ್, ಖಂಡಿತವಾಗ್ಲೂ NSE has fixed Saturday, November 2nd, 2024 as the record date for the bonus issue of shares which had approved earlier this year. So ಎಷ್ಟಪ್ಪ ಅಂತಂದರೆ in May this year the board of NSE approved the issue of 4 bonus shares for every share held by shareholders as of the record date. NSE is currently not listed on the bourses. So ಇನ್ನೂ ಈಗ ಇದು ಸ್ಟಾಕ್ ಮಾರ್ಕೆಟಲ್ಲಿ ಲಿಸ್ಟ್ ಆಗಿಲ್ಲ. ಸೊ ಇದು ಅನ್ಲಿಸ್ಟೆಡ್ ಶೇರ್ಸಲ್ಲೇ ಟ್ರೇಡ್ ಆಗ್ತಾ ಇರೋದೆ. ಅನ್ಲಿಸ್ಟೆಡ್ ಶೇರ್ಸಲ್ಲೇ ಇದು ಆಗ್ತಿರೋದ್ರಿಂದ ಅಲ್ಲಿ ಕೂಡ NSE ಬೋನಸನ್ನು ಇದು ಮಾಡಿದೆ. ಎಷ್ಟು ಅಪ್ಪ ಅಂತಂದರೆ ಒಂದು ಶೇರ್ ಇರ್ತಕ್ಕಂಥವರಿಗೆ 4 ಶೇರ್ಗಳು. ಸೊ ಇದು ಯಾರ್ಯಾರು ಅನ್ಲಿಸ್ಟೆಡ್ ಇದ್ದೀರಾ ಅವರಿಗೆಲ್ಲ ತುಂಬ ಒಳ್ಳೆಯ ನ್ಯೂಸ್ ಕೂಡ ಇದು. ಅಂದರೆ ಅನ್ಲಿಸ್ಟೆಡ್ ಶೇರ್ಸನ್ನು ತೊಗೊಂಡಿದ್ದೀರಾ ಅವರಿಗೆ. ಯಾಕಂದರೆ ರೀಸೆಂಟಾಗಿ ನಾವು ಒಂದು 4 ಮಂತ್ಸ್ ಕೆಳಗಡೆ 4500, 4800 ತೊಗೊಂಡಿದ್ದಿದ್ದನ್ನು ಶೇರ್ಸ್ ಕೆಲವರು. ಈಗ ಇದು ಗ್ರೇ ಮಾರ್ಕೆಟಲ್ಲಿ 6000 ತನಕನೂ ಹೋಗಿದೆ ಈಗ. ಆಮೇಲೆ ಇನ್ನೊಂದು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದರೆ ಮುಂದಿನ ವರ್ಷಗಳಲ್ಲಿ ಖಂಡಿತವಾಗ್ಲೂ NSE, BSE ತುಂಬ ಡಿಮ್ಯಾಂಡ್ ಬಂದೇ ಬರುತ್ತೆ. ಹಾಗಾಗಿ ನೀವು ನೋಡ್ಬೋದು BSE ಸ್ಟಾಕಲ್ಲಿ ಕೂಡ ಈಗ ಒಂದು ವಾರದಿಂದ ಒಂದು ದೊಡ್ಡ ರ್ಯಾಲಿಯನ್ನು ಕೂಡ ನೋಡಿದ್ದೀರಾ. ಹಾಗಾಗಿ ಎಲ್ಲ ನೀವು ಏನು ಸೆಕ್ಯೂರಿಟೀಸ್ಗಳಲ್ಲೂ ಕೂಡ ಒಂದು ಒಳ್ಳೆಯ ರ್ಯಾಲಿಯನ್ನು ನೋಡ್ತಿದ್ದೀರಾ. ಮುಂದಿನ ದಿನಗಳಲ್ಲಿ NSE ಕೂಡ ತುಂಬ ಲೀಸ್ಟ್ ಆದರೆ ತುಂಬ ಒಳ್ಳೆ ಡಿಮ್ಯಾಂಡ್ ಬರ್ಬೋದು ಅಂಥೇಳಿ ಈಗ ಆಲ್ರೆಡಿ ಅದನ್ನು ಖರೀದಿ ಮಾಡಿದ್ದಾರೆ. ಬಟ್ ಇನ್ನೊಂದೇನಪ್ಪ ಅಂತಂದರೆ ಈಗ ಸದ್ಯಕ್ಕೆ ಅವು additionally the register of members and share transfer books of NSE will remain closed from October 4 till November 2 this year, NSE said in a statement. ಈಗ ಆಲ್ರೆಡಿ ತುಂಬ ಡಿಮ್ಯಾಂಡ್ ಇರೋದ್ರಿಂದ NSE shares ಕೂಡ ಈಗ ಜಾಸ್ತಿ ಟ್ರಾನ್ಸಾಕ್ಷನ್ ಆಗ್ತಾಯಿಲ್ಲ, ಅಂದರೆ ಸಿಗ್ತಾ ಇಲ್ಲ ಅನ್ಲಿಸ್ಟೆಡಲ್ಲೂ ಕೂಡ. ಯಾಕಂದರೆ ಈಗ ರೀಸೆಂಟಾಗಿ ನನ್ನ ತುಂಬ ಜನ ಕೇಳಿದರು, NSE shares ಬೇಕಾಗಿತ್ತು ಸರ್, ನೀವು ಅಕಾಮಿಡೇಟ್ ಮಾಡಿಕೊಡ್ತೀರಾ ಅಂತ.
ಮುಂಚೆ ಇದ್ವು, ಬಟ್ ಈಗ ಸಿಗ್ತಾ ಇಲ್ಲ NSE shares. So ಈಗ ಯಾರು ಆಲ್ರೆಡಿ ತೊಗೊಂಡಿದ್ದಾರೋ ಅವ್ರದ್ದು ಒಂದು ಅದೃಷ್ಟ ಅಂದ್ಕೊಳ್ಳಿ. ಸೊ ನೋಡುವ ಎಷ್ಟು ಲೀಸ್ಟಿಂಗ್ ಆಗುತ್ತೆ, ಅವ್ರಿಗೆ ಲೀಸ್ಟಿಂಗ್ ಏನು ಎಷ್ಟು ಸಿಗುತ್ತೆ ಎಲ್ಲ ಕಾದು ನೋಡೋಣ. ಸೊ ಪ್ರತಿಯೊಂದನ್ನು ಈ ಥರ ನೀವು ಅಪ್ಡೇಟ್ ಆಗುತ್ತಾ ಹೋಗ್ತೀರಿ. ಬನ್ನಿ ಮುಂದಿನ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ನೋಡೋಣ. ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು GPT infra projects. ಅದ್ರದ್ದು ಏನಪ್ಪ, said that it has bagged a contract worth ₹204 crore for construction of road over bridge from CAO Construction, South Eastern Railway, Kolkata. So ಇವರಿಗೆ ಒಂದು 204 ಕೋಟಿ ವರ್ತದ ಒಂದು ಕಾಂಟ್ರಾಕ್ಟ್ ಸಿಕ್ಕಿದೆ. ಸೊ ಆರ್ಡ್ರ್, ಹೊಸ ಆರ್ಡ್ರು. ಯಾರು share holders of this company ಇದ್ದೀರಾ ಅವ್ರಿಗೊಂದು ಒಳ್ಳೆಯ good news. The first over bridge will be a 3 lane structure with composite and bowstring girders spanning 152 meters. The second will be a 2-lane bridge with similar girders spanning 114 meters. So 204 ಕೋಟಿ ವರ್ತದು ಎಲ್ಲಿ? ವೆಸ್ಟ್ ಬೆಂಗಾಲಲ್ಲಿ, ಅಂದರೆ ಕೋಲ್ಕತ್ತಾ. Both bridges will include approach roads and replace existing level crossings. The bridges will be constructed between Andul Sankrail stations and Nalpur Boria stations of Howrah Kharagpur section. So Kharagpur ಸೆಕ್ಷನಿಗೆ ಸಂಬಂಧಪಟ್ಟಂಥ ಒಂದು ಇಲಾಖೆಯಲ್ಲಿ, ಅಂದರೆ ಆ ಏರಿಯಾದಲ್ಲಿ ಇವರಿಗೆ ಸಿಕ್ಕಿರ್ತಕ್ಕಂಥ order. The projects will be executed under the supervision of the Deputy Chief Engineer Construction, Garden Reach, South Eastern Railway. So ನೀವು ನೋಡ್ತಾ ಇರ್ಬೋದು, this is very important. ಏನೋ ಸೌತ್ ಈಸ್ಟರ್ನ್ ರೈಲ್ವೆ, ಈ ರೈಲ್ವೆ ಇದಕ್ಕೆ ಸಂಬಂಧಪಟ್ಟಂಥ ಅವು ಬ್ರಿಡ್ಜಸ್ಸು. ಹಾಗಾಗಿ ರೈಲ್ವೆ ಡಿಪಾರ್ಟ್ಮೆಂಟಿಂದ ಸಿಕ್ಕಿರ್ತಕ್ಕಂಥದ್ರಿಂದ ಒಂದು ಒಳ್ಳೆಯ ಇದೆ ಅಂತ ಹೇಳ್ಬೋದು, ಆರ್ಡರ್ ಅಂತ ಹೇಳ್ಬೋದು. ಎಷ್ಟು? 205 crores ಬರ್ತದೆ ಅದು. GPT Infrastructures is the flagship company of GPT Group and is a premier infrastructure company based out of Kolkata. So ಇದು ಕೋಲ್ಕತ್ತಾ ಬೇಸ್ಡ್ ಅಂತ ಒಂದು company. The company operates through two business divisions, infrastructure and sleepers. The company is engaged in the execution of civil and infrastructure projects, especially large bridges and ROBs for railways. So ಇದು ರೈಲ್ವೇಸ್ಗೆ ಒಳ್ಳೆಯ ಒಂದು ಬ್ರಿಡ್ಜಸ್ ಅನ್ನೋದನ್ನು ಜಾಸ್ತಿ ಇದು ಮಾಡ್ತಿದ್ದಾರೆ. In sleepers, the company manufacture and supplies concrete sleeper for railway in India and Africa. So ಇವರು ಕಾಂಕ್ರೀಟ್ ಸ್ಲೀಪರ್ಸ್ ಕೂಡ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾರೆ. ಇಲ್ಲಿ ಇಂಡಿಯಾಗೂ ಮತ್ತು ಆಫ್ರಿಕಾದಲ್ಲಿ ಇವರ ಆರ್ಡರ್ಸ್ ಎಕ್ಸಿಕ್ಯೂಷನ್ಸ್ ಆಗ್ತಾ ಇದ್ದಾವೆ. ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ರೈಲ್ವೇದೇ ಜಾಸ್ತಿ ಇವರಿಗೆ ಆರ್ಡರ್ಸ್ ಇರೋದ್ರಿಂದ, ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಕಂಪ್ನಿ ಒಂದು ಇದಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಪೊಟೆನ್ಷಿಯಲ್ ಇರ್ತಕ್ಕಂಥ ಕಂಪ್ನಿ ಅನಿಸುತ್ತೆ. ಹಾಗಾಗಿ ಇದನ್ನು ನೀವು ರ್ಯಾಡರಲ್ಲಿ ಇಟ್ಕೊಳ್ಳಿ. ಒಂದು ಒಳ್ಳೆಯ ಗುಡ್ ನ್ಯೂಸ್ ಫಾರ್ ಈ ಕಂಪ್ನಿಯ ಶೇರ್ ಹೋಲ್ಡರ್ಸಿಗೆ. ಈ ಥರ ಪ್ರತಿಯೊಂದು ನೀವು ಅಪ್ಡೇಟ್ಸನ್ನು ತಗೊಂತಾ ಇರಬೇಕು, ಏನೋ ಸ್ಟಾಕ್ ಮಾರ್ಕೆಟಲ್ಲಿ ಇದ್ದೀರಾ ನೀವು ಅಂತಂದರೆ. Next update regarding IREDA stated that it has received approval from the Union government to raise ₹4,500 crore through a qualified institutional placement QIP of fresh equity. Further to our intimation letter dated 29/2004 regarding the in principle approval of the Board of Directors of IREDA for raising funds by way of equity capital for an amount aggregating up to 4,500 crores in more or one tranches through FPO or QIP or right issue or preferential issue. So ಮತ್ತು 4,500 ಕೋಟಿಯನ್ನು ಇವರು ಈಗ ರೈಸ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ Because of ಏನು ಡಿಮ್ಯಾಂಡ್, ರಿನ್ಯೂವಬಲ್ ಎನರ್ಜಿ ಡಿಮ್ಯಾಂಡ್ ಇರ್ತಕ್ಕಂಥದ್ರಿಂದ ಅದನ್ನು ಎಕ್ಸ್ಪ್ಯಾನ್ಷನ್ ಮಾಡಲಿಕ್ಕೋಸ್ಕರ ಇವರು ಮತ್ತೆ 4,500 ಕೋಟಿಯನ್ನು QIP ಮುಖಾಂತರ ಫಂಡ್ ರೈಸ್ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಇದು ಒಂದು ಒಳ್ಳೆಯ ನ್ಯೂಸ್. ಯಾಕಂದರೆ ಒಳ್ಳೆಯ ನ್ಯೂಸ್ ಯಾಕೆ ಅಂತಂದರೆ ಮುಂದೆ ನೆಕ್ಸ್ಟು IREDA ಗ್ರೋತ್ಗೆ ಇದು ಅನುಕೂಲ ಆಗ್ತಾಯಿದೆ. ಅಂದರೆ ಸೊ IREDA is ತುಂಬ ಏನು ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದಾರೆ ಅಥವಾ ಎಕ್ಸ್ಪೆನ್ಷನ್ ಮಾಡ್ತಾಯಿದ್ದಾರೆ, ಮುಂದೆ ಎಕ್ಸ್ಪೆಂಡ್ ಆಗ್ತಿದೆ. ಎಕ್ಸ್ಪೆಂಡ್ ಆಗ್ತಿದೆ ಅಂತಂದಾಗ ಮತ್ತಷ್ಟು ಇನ್ವೆಸ್ಟ್ಮೆಂಟ್ 4,500 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅಂದಾಗ ಆಟೋಮೆಟಿಕಲಿ ಅದರದ್ದು ಹೋಗ್ತಾ ಹೋಗ್ತಾ ಸೇಲ್ಸ್ ಅಂದರೆ ರೆವೆನ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ರೆವೆನ್ಯೂ ಇನ್ಕ್ರೀಸ್ ಆದಾಗ ಪ್ರಾಫಿಟ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಪ್ರಾಫಿಟ್ ಇನ್ಕ್ರೀಸ್ ಆದಾಗ ನಮ್ಮ ಶೇರ್ ಹೋಲ್ಡರ್ಸಿಗೆ, ಆದರೆ ಶೇರ್ ಹೋಲ್ಡರ್ಸಿಗೆ ಪ್ರಾಫಿಟ್ OPM ಜಾಸ್ತಿ ಆದಾಗ ಡಿವಿಡೆಂಡು, ಆಮೇಲೆ ಸ್ಟಾಕ್ ಪ್ರೈಸ್ ರೈಸ್ ಆಗೋಂಥದ್ದನ್ನು ಕಾಣಿಸ್ತೀವಿ. ಹಾಗಾಗಿ ಒಂದು IREDA ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದು. ಸೊ ಬನ್ನಿ, let's move to the next update ನೋಡೋದಾದ್ರೆ, Adani Group will sign a long term power purchase agreement PPA with MSEDCL to supply 5,000 megawatt of solar energy from Adani Green Energy's Khavda Renewable Energy Park in Gujarat and 1496 1496 megawatt of the thermal power from a new ultra super critical plant being developed by Adani Power. ಇಲ್ಲಿ ನೋಡ್ರಿ, new ultra super critical plant being developed by Adani Power ಅಂತೆ. The power supply is set to begin within 4 years after the final award of the letter of intent. So Adani ಗ್ರೂಪಿಗೆ ಒಂದು ಒಳ್ಳೆಯ ಏನು ಆರ್ಡರ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆದ್ದರಿಂದ ನಿಮಗೆ ಡೈರೆಕ್ಟಾಗಿ ಏನಪ್ಪ, ಅಡಾನಿ ಗ್ರೀನು ಮತ್ತು ಅಡಾನಿ ಪವರ್ಗೆ ಇದು ಏನು ಡೈರೆಕ್ಟಾಗಿ ಅದಕ್ಕೆ ಹೆಲ್ಪ್ ಆಗ್ತಕ್ಕಂಥದ್ದು. As per the terms of the tender, Adani Power will supply solar power at a fixed cost of ₹2.7 per unit throughout the entire supply period of 25 years. ಇಲ್ಲಿ ನೋಡ್ಬೋದು ನೀವು, 25 ಇಯರ್ಸಿಗೆ ಇದು ಅಗ್ರಿಮೆಂಟ್ ಆಗ್ತಿದೆ terms, while that from coal will be indexed to coal prices. ಅಂದರೆ ಕೋಲ್ದೇನು ಮಾಡ್ತಾಯಿದ್ದಾರೆ, ಅದು ಕೋಲ್ ಪ್ರೈಸಸ್ ವೇರಿಯೇಷನ್ನು ಫ್ಲಕ್ಚುಯೇಷನ್ ಆದಂಗೆಲ್ಲ ಅದ್ರದ್ದು ಪ್ರೈಸ್ ಇದಾಗುತ್ತೆ. ಬಟ್ ಸೋಲಾರ್ದು ಮಾತ್ರ ₹2.7ನ್ನು ಪರ್ ಯೂನಿಟ್ ಫಿಕ್ಸ್ ಮಾಡಿದ್ದಾರೆ 25 ಇಯರ್ಸಿಗೆ. ಸೊ ಮುಂದಿನ 25 ಇಯರ್ಸ್ಗೆ ಈಗ ಆಲ್ರೆಡಿ ಆರ್ಡ್ರ್ ಇದು ಲೆಕ್ಕ ಆಗುತ್ತೆ. ಹಾಗಾಗಿ ಸೊ ಅಡಾನಿ ಪವರ್ ನೀವು ನೋಡ್ತಾ ಇದ್ದೀರಿ, ದಿನದಿಂದ ದಿನ ಒಂದಷ್ಟು ಏನು ಹಿಂಡನ್ಬರ್ಗು ಇದೆಲ್ಲ ಆಗಿ ಒಂದಿಷ್ಟು ನೆಗೆಟಿವ್ ಸುದ್ದಿ ಆಗಿದ್ದು ಬಿಟ್ಟರೆ, ಬಟ್ not yet proved. ಅದು ಅವರು ಅಲಿಗೇಷನ್ ಮಾಡಿರೋದೇನು only on the share prices ಬಿಟ್ಟರೆ ಕಂಪ್ನಿ ಆಗಲಿ, ಆ ಕಂಪ್ನಿಯ ಒಂದು ವಹಿವಾಟು ಅಥವಾ ಅವ್ರ ಕಂಪ್ನಿಯ ಬಿಸ್ನೆಸ್ಸು ಕ್ವಾಲಿಟಿ ಬಗ್ಗೆ ಎಲ್ಲೂ ಏನೂ ಇದಾಗಿಲ್ಲ. ಸೊ ದಿನದಿಂದ ದಿನ ನೀವು ನೋಡ್ತಾ ಇದ್ದೀರಾ, ಬೈ ಟೈಮ್ ಬೈ ಟೈಮ್ ಅವ್ರಿಗೆ ಒಳ್ಳೊಳ್ಳೆ ಆರ್ಡ್ರ್ಗಳು ಸಿಗ್ತಾಯಿದೆ, ಎಕ್ಸ್ಪ್ಯಾಂಡ್ ಆಗ್ತಿದೆ. ಸೊ ನೀವು ಇಯರ್ಲಿ ವೈಸ್ ಅವ್ರದ್ದು ಸೇಲ್ಸ್ ನೋಡಿದ್ರೆ ಗೊತ್ತಾಗ್ತಿದೆ, ಸೊ ಪ್ರಾಫಿಟ್ ಆ್ಯಂಡ್ ರೆವೆನ್ಯೂ ಎಷ್ಟು ಇನ್ಕ್ರೀಸ್ ಆಗ್ತಿದೆ ಅಂತ. ಹಾಗಾಗಿ ಅಡಾನಿ ಏನು ಪವರ್, ಎಸ್ಪೆಷಲಿ ಅಡಾನಿ ಪವರ್ಗೆ ಅದು ತುಂಬ ಇವೆಲ್ಲ ಆರ್ಡರ್ಸ್ಗಳು ಏನೋ ಅಪ್ಲೈ ಆಗೋದ್ರಿಂದ Adani Power share holders, usually Adani group, Adani Power share holders ಒಂದು ಒಳ್ಳೆಯ ಗುಡ್ ನ್ಯೂಸ್ ಅದು. HAL, IRFC, BHEL stocks falls, here's why PSU stocks are under pressure. So ಇದನ್ನು ನೋಡ್ತಾ ಇದ್ದೀರಾ ನೀವು. ಏನಪ್ಪ ಅಂತಂದರೆ high valuations cause price corrections. So in ಶಾರ್ಟಲ್ಲಿ ನೋಡ್ತಕ್ಕಂಥದ್ದಾದರೆ, high valuations price, mid cap and small PSUs under pressure, so investors shifting to other sectors. So ಏನಪ್ಪ ಅಂತಂದರೆ defence, railway, non banking sectors ಅವೆಲ್ಲ ಯಾಕೆ ಡೌನ್ ಆಗ್ತಾಯಿದ್ದಾವೆ ಕಂಟಿನ್ಯೂಸ್ ಆಗಿ ಅಂತಂದರೆ because of the high valuations, high valuation ಇರೋದ್ರಿಂದ ಕರೆಕ್ಷನ್ ಆಗ್ತದೆ ಅಂತೇಳಿ. ಈಗ ತುಂಬ ಏನು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಎಂಟ್ರಿ ಆಗಿರ್ತಕ್ಕಂಥವ್ರು ನೋಡ್ತಾ ಏನು ಈಗ ಫಾರ್ ಎಕ್ಸಾಂಪಲು ನೀವು ಯಾವುದರಲ್ಲಿ ಸ್ಟಾಕಲ್ಲಿ ಆಗಿದ್ದೀರಿ, ಅದು ಎಷ್ಟು ಹೈ ವ್ಯಾಲ್ಯೂಯೇಷನ್, ಎಷ್ಟು ಕರೆಕ್ಷನ್ ಆಗ್ತಿದೆ. ಸೊ ಕರೆಕ್ಷನ್ ಆಗಿ ಬಾಟಮ್ ಬಂತು ಅಂತಂದರೆ ಆ್ಯಡ್ ಮಾಡ್ಬೋದು. ಇಲ್ಲ ಅಂತಂದರೆ ಕೆಲವರು SIP ಮಾಡ್ತಾರೆ, SIP continue ಮಾಡ್ಬೋದು. ಸೊ ಸ್ವಿಂಗ್ ಟ್ರೇಡಿಂಗ್ ಮಾಡ್ತಕ್ಕಂಥವ್ರು ಮಾತ್ರ ಏನು ಜಾಸ್ತಿ ದಿವಸ ಸ್ಟಾಕ್ಸನ್ನು ಉಳಿಸ್ಕೊಳ್ಳದೆ, ಸೊ ಕರೆಕ್ಷನ್ ಆಗೋ ಟೈಮಿಗೆ ಅಂದರೆ ಸ್ವಲ್ಪ ಅಪ್ ಹೈ ಆದಾಗ ಮಾರ್ಕೆಟು ಕೊಡೋಂಥದ್ದು, ಮತ್ತು ನೆಕ್ಸ್ಟು ಬಿದ್ದಾಗ ತೊಗೊಳ್ಳೋಂಥದ್ದು. ಹಾಗಾಗಿ ಸೊ ಲಾಂಗ್ ಟರ್ಮ್ಗೆ ಇರೋಂಥವ್ರು ಯಾರೂ ಹೆದರೋ ಅವಶ್ಯಕತೆ ಇಲ್ಲ. So it's a usual correction, high valuation ಹೋಗಿರೋದು ಕರೆಕ್ಷನ್ ಆಗ್ತದೆ. ಬಟ್ ಕಂಪ್ನಿಯನ್ನು ನೀವು ಯಾವ್ದು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರಲ್ಲಿ ಅಪ್ಡೇಟ್ ಇರ್ರಿ. ಆಮೇಲೆ ಜೊತೆಗೆ ನೀವು ಏನು SIP ಮಾಡ್ತಕ್ಕಂಥವ್ರಿಗೆ ಇದು ಒಂದು ಒಳ್ಳೆಯ ಅವಕಾಶ. ಬೈ ಆನ್ ಡಿಪ್ ಅಂತ ಹೇಳ್ತೀವಲ್ಲ ಹಂಗೆ ಡಿಪ್ ಆದಂಥ ನೀವು ಒಳ್ಳೆಯ ಸ್ಟಾಕ್, ನಿಜವಾಗ್ಲೂ ನಿಮ್ಮ ಕಂಪ್ನಿ ಚೆನ್ನಾಗಿದೆ ಅಂದರೆ ನೀವು ಆ ಸ್ಟಾಕನ್ನು ಖಂಡಿತವಾಗ್ಲೂ ಆ್ಯಡ್ ಮಾಡ್ಬೋದು. ನೆಕ್ಸ್ಟು ಒಂದು RVNL ಇದು. ಸೊ RVNL ಬಗ್ಗೆ ತುಂಬ ಜನ ಏನು ಮತ್ತು ಮೆಸಗಾನ್ ಡಾಕು ಅವೆರಡರ ಬಗ್ಗೆ ಭಾಳ ಜನ ಕೇಳ್ತಾ ಇದ್ದೀರಾ. ಸರ್, ಇವೆರಡು ಯಾಕೆ ಕಂಟಿನ್ಯೂಸ್ ಡೌನ್ ಆಗ್ತಾ ಇದ್ದಾವೆ ಸ್ಟಾಕ್ಸು, ಏನು ಬ್ಯಾಡ್ ನ್ಯೂಸ್ ಇಲ್ಲ ಬಟ್ ಆದರೂ ಡೌನ್ ಆಗ್ತಾ ಇದ್ದಾವೆ ಅಂತೇಳಿ. ಸೊ ಕೆಲವರು ಏನು ಬ್ರೋಕರೇಜಸ್ ಕೊಟ್ಟಿದ್ದ ಪ್ರಕಾರ ನೀವು ಮೆಸಗಾನ್ ಡಾಕು ಏನು ಅಲ್ಲಿಂದ ಏನು 5800 ಅದು ಹೈ ರೀಚ್ ಆಗಿತ್ತು, ಅಲ್ಲಿಂದ 40 to 60% correction ಆಗ್ಬೋದು ಅಂತಕ್ಕಂಥದ್ದನ್ನು ಕೂಡ ಕೆಲವೊಂದು ಬ್ರೋಕರೇಜಸ್ಸು ಈಗಾಗಲೇ ಒಂದು ಮಂತ್ ಕೆಳಗಡೆನೇ ಹೇಳಿದರು. ಆಮೇಲೆ the main thing is geopolitical issues. So ಇನ್ನು US ಅಲ್ಲಿ ಯಾವುದು ನಮ್ಮ ಇನ್ಫ್ಲೇಷನ್ದು, ಫೆಡ್ ಏನು ರೇಟ್ ಹೈಕ್ಸು ಅದೆಲ್ಲ ತುಂಬ ನಡೀತಾಯಿದೆ. ಆಮೇಲೆ ಜೊತೆಗೆ ನವಂಬರಲ್ಲಿ US elections ಕೂಡ ಎಕ್ಸ್ಪೆಕ್ಟೆಡ್ ಇರೋದ್ರಿಂದ ಸೊ ಇದೆಲ್ಲ ಜಿಯೋ ಪೊಲಿಟಿಕಲ್ ಇಶ್ಯೂಸ್ ಮೇಲೆ ಒಂದು ಅವಲಂಬಿತ ಆಗಿ, ಜೊತೆಗೆ ಓವರ್ ವ್ಯಾಲ್ಯೂಯೇಷನ್ ತುಂಬ ಜನ ಈಗ ಕೊಟ್ಟಿರ್ತಕ್ಕಂಥ ಪ್ರಕಾರ ರೈಲ್ವೆ ಮತ್ತು ಡಿಫೆನ್ಸ್ ಸ್ಟಾಕ್ಸು ಮತ್ತು ಕೆಲವೊಂದಷ್ಟು ಬೇರೆ ಬೇರೆ ಕೂಡ ತುಂಬ ಓವರ್ ವ್ಯಾಲ್ಯೂಡ್ ಇದ್ದಾವೆ, ಅವು ನೀಡ್ ಟು ಬಿ ಕರೆಕ್ಟೆಡ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಪ್ರತಿಯೊಂದನ್ನು ಹೇಳ್ತೀನಲ್ಲ, ಏನು ನೀವು ಲಾಂಗ್ ಟರ್ಮಲ್ಲಿ ಇದ್ದಂಥವ್ರಿಗಂತೂ ಏನು ಯೋಚನೆ ಮಾಡೋಂಥದ್ದಿಲ್ಲ. ಬಟ್ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಮಾತ್ರ ಅಪ್ಡೇಟ್ ಆಗಿರಬೇಕು. ಯಾಕಂದರೆ ನಾವು ಲಾಂಗ್ ಟರ್ಮಲ್ಲಿ ಇದ್ದೀವಿ ಅಂತ ಹೇಳಿದಾಗ ಎಲ್ಲವೂ ಲಾಂಗ್ ಟರ್ಮಲ್ಲಿ ನಮಗೆ ದೊಡ್ಡ ವೆಲ್ತ್ ಕ್ರಿಯೇಟ್ ಮಾಡಿಕೊಡುತ್ತೆ ಅಂತಲ್ಲ, ಕಂಪ್ನಿಯ ಬಗ್ಗೆ ಫಾಲೋಅಪ್ಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಈಗ ಇದ್ರ ಥರನೇ ಇನ್ನೊಂದಿಷ್ಟು ತುಂಬ ಒಳ್ಳೊಳ್ಳೆ ಕಂಪ್ನಿಗಳದ್ದು ಭಾಳ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಶನಿವಾರ ಒಂದು ವೀಕ್ಲಿ ಸಾಟರ್ಡೆ ಈ ಥರ ಒಂದು ಪ್ರಮುಖ ಏನು ಆ ವೀಕಲ್ಲಿ ನಡೆದಿರ್ತಕ್ಕಂಥ ಪ್ರಮುಖ ಸ್ಟಾಕ್ಗಳ ಒಂದು ಏನು ಇಂಪಾರ್ಟೆಂಟ್ ನ್ಯೂಸ್ ಇದಾವೋ ಅದನ್ನೆಲ್ಲ ತರೋಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದೀನಿ. ಭಾಳ ಜನ ಕೇಳ್ತಿದ್ದೀರಾ, ಸೊ RVNL ಯಾಕೆ ಡೌನ್ ಆಗ್ತಿದೆ, ಮೆಸಗಂಡ್ ಹಾಕು, ಅದನ್ನೆಲ್ಲ ನೆಕ್ಸ್ಟ್ ಸಾಟರ್ಡೆ ಬರೋಂಥ ವೀಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟಾಗ ಅಲ್ಲಿವರೆಗೂ ಗುಡ್ ಬೈ, ಟೇಕ್ ಕೇರ್.